ದೈವರಾತರು ನಮ್ಮ ಈ ಆಧುನಿಕ ಯುಗದ ಒಬ್ಬ ಋಷಿಗಳು. ಅಂದರೆ ಇಂದಿನ ಈ ದಿನಗಳಲ್ಲಿಯೂ ತಪಸ್ಸಿನಿಂದ ಹೇಗೆ ವೇದ ಕಾಲದಲ್ಲಿ ಮಂತ್ರದರ್ಶನವನ್ನು ಪಡೀತಾ ಇದ್ರೋ ಹಾಗೆ ಈಗಲೂ ಅಂತಹ ಮಂತ್ರದರ್ಶನವನ್ನು ಪಡೆಯಬಹುದು ಹೇಳುವುದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ.
ಜಗತ್ತಿಗೆ ತೋರಿಸಿದವರು.
ಅಂದರೆ ಈ ಮಂತ್ರ ದರ್ಶನ ಅಂದರೆ ಆ ವ್ಯಕ್ತಿಯೊಬ್ಬ ಧ್ಯಾನದಲ್ಲಿ ಅಂದರೆ ತಪಸ್ಸಿನ ಮೂಲಕವಾಗಿ ಸುಪ್ತ ಸ್ಥಿತಿಗೆ ಹೋಗಿ ಆ ಸುಪ್ತ ಸ್ಥಿತಿಯಲ್ಲಿ ಅವನು ಉಚ್ಚರಿಸುವಂತಹ ಮಂತ್ರಗಳು ವೇದ ಮಂತ್ರಗಳು.
ವೇದ.
ಅಂದರೆ ಸಾಮಾನ್ಯವಾಗಿ ನಮ್ಮ ಪುರಾಣಗಳು, ಭಗವದ್ಗೀತೆಗಳು ಇವೆಲ್ಲ ಮನುಷ್ಯ ರಚನೆ. ಆದರೆ ವೇದಗಳು ಮಾತ್ರ ಅವು ಸುಪ್ತ ಸ್ಥಿತಿಯಲ್ಲಿ ಪ್ರಕಟವಾಗುವುದು ಅಂತ ಹೇಳ್ತಾರೆ. ಅದು ರಚನೆ ಅಲ್ಲ.
ಎಷ್ಟು ವರ್ಷ ತಪಸ್ಸು ಮಾಡಿದ್ದಾರೆ? ಎಷ್ಟು ವರ್ಷ ತಪಸ್ಸು ಮಾಡಿದ್ದಾರೆ?
ಎಷ್ಟು ವರ್ಷ ತಪಸ್ಸು ಹೇಳುವಂಥದ್ದಲ್ಲ, ಅವರವರ ಆ ತಪಸ್ಸಿನ ತೀವ್ರತೆ ಅದರ ಮೇಲೆ ಹೋಗ್ತದೆ. ಇವರು ಮಂತ್ರದರ್ಶನಕ್ಕಾಗಿ ತಪಸ್ಸನ್ನು ಮಾಡಿದವರಲ್ಲ.
ಹ್ಮ್ ಹ್ಮ್
ಅಂದರೆ ಬೇರೆ ಬೇರೆ ಸ್ಥಳಗಳಿಂದ ಸಂತರು ಬರ್ತಾಯಿದ್ರು ಗೋಕರ್ಣಕ್ಕೆ. ಅಂತಹ ಸಮಯದಲ್ಲಿ ಇವರು ಅವರಿಂದ ಆಕರ್ಷಿತರಾಗಿ ಅವರ ಜೊತೆ ಭಜನೆಯೋ ನೃತ್ಯವೋ ಅಡುಗೆ ಮಾಡುವುದೋ ಹೀಗೆ ಬೇರೆ ಬೇರೆ ರೀತಿಯ ಒಂದು ಆ ಗುರುಗಳ ಸಾನ್ನಿಧ್ಯವನ್ನು ಬಯಸಿ ಅವರ ಸೇವೆಯನ್ನು ಮಾಡಿಕೊಂಡು ಇದ್ದವರೇ ಹೊರತು ಯಾವ ಜ್ಞಾನಕ್ಕಾಗಿ
ಮಾಡಲಿ.
ಇವರು ಅವರ ಹಿಂದೆ ಹೋದವರಲ್ಲ. ಮೊದಲು ರಾಮದಾಸ ಸ್ವಾಮಿ ಅಂತ ಅವರು ಉಜ್ಜಯಿನಿಯವರು,
ಹ್ಮ್.
ಅವರು ರಾಜಮನೆತನದವರು. ಅವರಿಗೆ ಜೀವನದಲ್ಲಿ ಏನು ಬೇಕಾದರೂ ಇತ್ತು. ಅಂದರೆ ಅವರು ಏನು ಬೇಕಾದರೂ ಅನುಭವಿಸಬಹುದಿತ್ತು. ಅವರಿಗೆ ಹಣದ ಕೊರತೆ ಯಾವುದೂ ಇರೋದಿಲ್ಲ, ಅಷ್ಟು ಸಂಪತ್ತು ಇತ್ತು.
ಅಷ್ಟು ಸಂಪತ್ತಿತ್ತು.
ಅವರು ಅವರ ಹೆಂಡತಿ ತೀರಿಕೊಂಡಾಗ ವೈರಾಗ್ಯದಿಂದ ಈ ದೇಶಾಂತರ ಅಲೆಯುತ್ತಾ ಅಲೆಯುತ್ತಾ ಇಲ್ಲಿ ಗೋಕರ್ಣಕ್ಕೆ ಬರ್ತಾರೆ. ಇದು ದೈವರಾತರ ಮೊದಲ ಆಕರ್ಷಿಸಿದಂತಹ ಸಂತರು ರಾಮದಾಸರು. ಅವರು ಭಜನೆಯ ಪರಂಪರೆಯವರು. ಅವರು ಈ ಬೇರೆ ಏನು ವಿಶೇಷವಾಗಿ ಮಾಡುವಂಥವರಲ್ಲ, ನೃತ್ಯ ಭಜನೆ. ಇಲ್ಲಿ ಗೋಕರ್ಣದ ಮಹಾಬಲೇಶ್ವರ ದೇವಾಲಯದ ಮುಖಮಂಟಪದಲ್ಲಿ ಅವರು ಭಜನೆ ಮಾಡ್ತಾ ನೃತ್ಯ ಮಾಡ್ತಾ ಇರ್ತಿದ್ರು. ಹಾಗೆಯೇ ಈ ಗಣೇಶ ವೇದಾಧ್ಯಯನ ಮಾಡುವ ಒಂದು ಹುಡುಗ.
ಹ್ಮ್
ಅವನ ದಿವಸ ಅವನಿಗೆ ಕಿವಿಗೆ ಬೀಳ್ತದೆ, ಹೀಗೆ ಯಾರೋ ಸಂತರು ಬಂದಿದ್ದಾರೆ, ದೇವಸ್ಥಾನದಲ್ಲಿ ಭಜನೆ ಮಾಡ್ತಾರೆ ಅಂತ. ಇವನು ಹೋಗ್ತಾನೆ, ಹೋಗಿ ನೋಡ್ತಾನೆ, ಅವರಿಗೆ ಕನ್ನಡ ಬರೋದಿಲ್ಲ, ಮರಾಠಿ, ಭಜನೆ ಇದು ಮಾಡ್ತಾ ಇರ್ತಾರೆ.
ಹ್ಮ್.
ಆಗ ಅವರ ಜೊತೆಯಲ್ಲಿ ಇವನು ಭಜನೆ ಮಾಡ್ತಾ ಮಾಡ್ತಾ ಸಹಜವಾಗಿ ಒಂದು 3-4 ದಿನಗಳಲ್ಲಿ ಆ ಭಜನೆಗೆ ಅವರ ಜೊತೆಯಲ್ಲಿ ಕುಣಿತಾ ಕುಣಿತಾ ತಾಳಕ್ಕೆ ಲಯಕ್ಕೆ ಅನುವಾಗಿ ನೃತ್ಯವನ್ನು ಪ್ರಾರಂಭ ಮಾಡ್ತಾನೆ. ಹೀಗೆ ಸುಮಾರು ಅವರು ಒಂದು ತಿಂಗಳ ಕಾಲ ಇಲ್ಲಿ ಇದ್ದರು. ಅವರ ಜೊತೆಯಲ್ಲಿ ಅವನು ನೃತ್ಯ ಭಜನೆ ಇದೆಲ್ಲ ಮಾಡ್ತಾ ಇದ್ದ. ಆ ನಂತರ ಅವರು ಇಲ್ಲಿಂದ ಹೊರಟು ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಆಗ ಅವರಿಂದ ಆಕರ್ಷಿತನಾದಂತಹ ಈ ಹುಡುಗ,
ಎಷ್ಟು ವರ್ಷ ಆಗ ಅವರಿಗೆ?
ಆವಾಗ ಒಂದು 7-8 ವರ್ಷ ಇರ್ಬೋದು
ಬರೀ ಚಿಕ್ಕದು.
ಅಷ್ಟೆ.
ಈಗ ರಾಮದಾಸರದ್ದು ಏನಾದರೂ ಕುರುಹು ಇಲ್ಲಿ ಉಂಟಾ ಗೋಕರ್ಣದಲ್ಲಿ?
ಇಲ್ಲಿಲ್ಲ, ಅಲ್ಲಿ ಇದೆ, ಅವರ ಊರಿನಲ್ಲಿ ಇದೆ, ಅವರ ಸಮಾಧಿ ಇದೆ.
ಇಲ್ಲೇನಿರ್ಲಿಲ್ಲ.
ಇಲ್ಲಿ ಎಲ್ಲಿಯೂ ಇಲ್ಲ. ಅಲ್ಲಿ ಅವರು ಹೋದಾಗ ಇವರು ಬಂದು ನೋಡ್ತಾರೆ, ದೇವಸ್ಥಾನದಲ್ಲಿ ಅವರಿಲ್ಲ. ಆವಾಗ ಇವನು ಆದರೂ ದೈನಂದಿನ ರೂಢಿಯಂತೆ ಅವನು ಭಜನೆ ಮಾಡ್ತಾ ನೃತ್ಯ ಮಾಡಲಿಕ್ಕೆ ಶುರು ಮಾಡ್ತಾನೆ.
ಹಾಗೆ ಇವನಿಗೆ ಉಪನಯನ ಆಗಿತ್ತಾ?
ಆಗ ಉಪನಯನ ಆಗಿದೆ.
ಹ್ಮ್ ಹ್ಮ್.
ಅದು ಅದರ ಹಿಂದೆ ಹಿಂದೆ ಭಾಳಷ್ಟು ಕಥೆಗಳಿದ್ದಾವೆ, ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ.
ಹಾಂ ಹಾಂ, ಸ್ವಲ್ಪ ಓದಿದ್ದೇನೆ ನಾನು.
ಆಗ
7 ವರ್ಷ.
ಅವರು ಭಾಳ ಇವನಿಗೆ ಬೇಜಾರಾಗ್ತದೆ, ದುಃಖ ಆಗ್ತದೆ. ಅಂದರೆ ಒಂದು ತಾಯಿಯನ್ನು ಮಗು ಅಗಲಿದಾಗ ಯಾವ ದುಃಖ ಆಗ್ತದೆ ಅಂತಹ ದುಃಖವನ್ನು ಅವನು ಅನುಭವಿಸ್ತಾ ಅದೇ ದುಃಖದಲ್ಲಿ ಹಾಡ್ತಾ ಕುಣಿತಾ ನೃತ್ಯ ಮಾಡ್ತಾನೆ. ಮಾಡ್ತಾ ಮಾಡ್ತಾ ದೇವಸ್ಥಾನದ ಬಾಗಿಲು ಹಾಕುವಂಥ ಒಂದು ಸಮಯ ಬರ್ತದೆಯಲ್ಲ, ಆಗ ಅಷ್ಟೊತ್ತಾದರೂ ಇವನು ನಿಲ್ಲಿಸಲಿಲ್ಲ ಭಜನೆ ಹಾಡುಗಳನ್ನು. ಆವಾಗ ಅಲ್ಲಿಯ ಕೆಲಸಗಾರರು ಬಂದು ಇವನನ್ನು ಎಳೆದು ಹೊರಗಿಟ್ಟು ಬಾಗಿಲು ಹಾಕಿ ಹೋಗ್ಬಿಡ್ತಾರೆ. ಆಗ ಬೆಳದಿಂಗಳ ಸಮಯ, ಅಲ್ಲಿ ಸಮುದ್ರ ತೀರಕ್ಕೆ ಹೋಗ್ತಾನೆ, ಅಲ್ಲಿ ನೃತ್ಯ ಮಾಡ್ತಾನೆ. ಹಾಡ್ತಾ ಹಾಡ್ತಾ ಬೆಳಗ್ಗೆ ಸುಮಾರು 4 ಗಂಟೆ 5 ಗಂಟೆ ಅವಧಿಗೆ ಕೋಳಿ ಕೂಗಿದ್ದು ಕೇಳಿಸ್ತದೆ, ಬೆಳಗಾಗ್ತದೆ. ಆಗ ಇವ ಪುನಃ ಒಬ್ಬನೇ ಆ ಸಮುದ್ರದ ಆ ಬೋರ್ಗರೆಯುವ ಆ ಸಮುದ್ರದ ಹಾಡು, ಅದರ ಸಂಗಡ ಇವನ ನೃತ್ಯ ನಡೀತಾ ಇತ್ತು.
ಅಷ್ಟು ಚಿಕ್ಕ ಹುಡುಗ ಒಬ್ಬನೇ
ಹೀಗೆ ಅಷ್ಟೊಂದು ಅವನ ಭಾವನಾತ್ಮಕವಾದಂತಹ ವ್ಯಕ್ತಿತ್ವ ಆಗಿತ್ತು ಅವನದ್ದು. ಆ ನಂತರ ಅವನು ಅವರನ್ನು ಹುಡುಕಿಕೊಂಡು ಇಲ್ಲಿಂದ ಗೋಕರ್ಣದ ಸಮುದ್ರ ತೀರದಲ್ಲಿ ಗಂಗಾವಳಿ ನದಿ ಅಂತ ಇದೆ, ಅಲ್ಲಿ ಹೋಗಿ ಅಲ್ಲಿ ದೋಣಿ ದಾಟಿ ಕಾರವಾರ ಇದಕ್ಕೆ ಹೋಗಬೇಕು.
ಹ್ಮ್.
ಅಲ್ಲಿಂದ ಹೋಗಿ ಅಲ್ಲಿಂದ ಮುಂದೆ ಕಾಲ್ನಡಿಗೆಯಲ್ಲಿ ಲೋಂಡಾ ಇದು ಹೊನ್ನಾವರ ಇದರದ್ದು ಮಾರ್ಗವಾಗಿ ಅಲ್ಲಿ ಮಹಾರಾಷ್ಟ್ರದ ಇದನ್ನು
ಅವನಿಗೆ ಹೇಗೆ ಹಾಗೆ ಅಷ್ಟು ಮಗುವಿಗೆ ಅವರ ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾಗಿತ್ತಾ?
ಅಲ್ಲಿ ಜನರ ವಿಚಾರಿಸಿದಾಗ ಗೊತ್ತಾಯ್ತು ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ಮುಟ್ತಾನೆ. ಅಲ್ಲಿ ಮಹಾಲಕ್ಷ್ಮಿ ಮಂದಿರದಲ್ಲಿ ಅವರು ಭಜನೆ ಮಾಡ್ತಾಯಿದ್ರು. ಅಲ್ಲಿ ಅವನು ಸೇರ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಮತ್ತೆ ಪ್ರಾರಂಭ ಮಾಡ್ತಾನೆ. ಅಲ್ಲಿ ಇದೊಂದು ಇದರ ಹಿಂದೆ ಇನ್ನೂ ಬಹಳಷ್ಟು ವೃತ್ತಾಂತಗಳಿವೆ, ಆದರೆ ಈಗ ಅದನ್ನು ಹೇಳಲಿಕ್ಕೆ ಇಲ್ಲಿ ಸಾಧ್ಯವಿಲ್ಲ. ಆ ನಂತರ ಅವರ ಹಿಂದೆ ಎಲ್ಲ ಇಡೀ ಭಾರತವನ್ನು ಸಂಚರಿಸಿ ಅವರ ಸಮಾಧಿಸ್ಥರಾದಾಗ
ಅವ್ರ ಜೊತೆ ಈಗ ಮನೇಲಿ ಇಲ್ವಾ ಮಗುವನ್ನು?
ಅದೆಲ್ಲ ಇದೆ, ಅದೆಲ್ಲ ಪುಸ್ತಕ. ಅಂದರೆ ಅದು ಸಣ್ಣ ಕಥೆಯಲ್ಲ, ಅದು ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಯಾಕೆ ಅಂದರೆ ಅದು ಎಷ್ಟು ದಪ್ಪ ಪುಸ್ತಕ, ಆ ಪುಸ್ತಕ ಇದೆ, ನೀವು ಬೇಕಾದರೆ ತಕೊಂಡು ಓದ್ಬೋದು. ಅಲ್ಲಿ ಅವರು ಸಮಾಧಿಸ್ಥರಾದ ನಂತರ ಮತ್ತೆ ಪುನಃ ಬರ್ತಾನೆ ಗೋಕರ್ಣಕ್ಕೆ.
ಆಗ ಎಷ್ಟು ವರ್ಷ?
ಅಂದರೆ
ಆಗ ವಾಪಸ್ ಬರುವಾಗ ಎಷ್ಟು ವರ್ಷ?
ಆಗ ಸುಮಾರು 10 ವರ್ಷ ಆಗಿರ್ಬೋದು.
2 ವರ್ಷ. ಹಾಂ.
ಆ ನಂತರ ಇವರು ಬರ್ತಾರೆ, ಟೇಂಬೆ ಸ್ವಾಮಿಗಳು, ವಾಸುದೇವಾನಂದ ಸರಸ್ವತಿ ಅವರು ಮಹಾ ತಪಸ್ವಿಗಳು. ಅವರದ್ದು ವೈರಾಗ್ಯ ಅಂದರೆ ಅವರು ಒಂದು ಜೊತೆ ಬಟ್ಟೆ, ಇದು ಲಂಗೋಟಿ, ಆಮೇಲೆ ಅವರ ಕಮಂಡಲು, ದಂಡ, ಇವಿಷ್ಟು ಅವರ ಆಸ್ತಿ. ಅವರು ಕಾಲ್ನಡಿಗೆಯಲ್ಲೇ ಸಂಚರಿಸುವವರು. ಅವರು ದಿನಾಲೂ 3 ಮನೆ ಭಿಕ್ಷಾಕ್ಕೆ ಹೋಗ್ತಾರೆ. ಯಾವುದೇ ಕಾರಣದಿಂದ ಭಿಕ್ಷೆ ಸಿಗದೇ ಇದ್ದರೆ ಉಪವಾಸ ಇರೋದು. ಅಂತಹ ಅಷ್ಟೊಂದು ನಿಷ್ಠ. ಅಂದರೆ ಯಾವತ್ತೂ ಹುಲ್ಲಿನ ಚಾಪೆ ಮೇಲೆ ಮಲಗೋದು, ಯಾವ ಇದನ್ನು ಅಂದರೆ ವೈಭವದ ಇದು ಜೀವನವನ್ನು ನಡೆಸುವುದಿಲ್ಲ, ಅಷ್ಟೊಂದು ವೈರಾಗ್ಯ ಇದು. ಅವರು ಗೋಕರ್ಣಕ್ಕೆ ಆಗಮನ ಆಗ್ತದೆ. ಅವರ ಶಿಷ್ಯನಾಗಿ ಅವನು ಆಗ ಸ್ವಲ್ಪ ದಿವಸ ಅವರು ಈ ಯೋಗವನ್ನು
ಹ್ಮ್
ದಲ್ಲಿ ಬಹಳ ವಿಶೇಷವಾದ ಪಾಂಡಿತ್ಯವನ್ನು ಹೊಂದವರು. ಅವರಿಂದ ವೇದ ಅಲ್ಲ, ಈ ಯೋಗಾಭ್ಯಾಸ ನಡೀತದೆ, ಅಲ್ಲಿ ಅಭ್ಯಾಸ ಮಾಡ್ತಾನೆ. ಆ ನಂತರ ಅವರು ಹೊರಟೋಗ್ತಾರೆ. ಅವರು ಹೊರಟು ಹೋದ ನಂತರ ಆಂಧ್ರ ಪ್ರದೇಶದವರಾದ ವಾಸಿಷ್ಠ ಗಣಪತಿ ಮುನಿಗಳು ಗೋಕರ್ಣಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಶಕ್ತಿಯ ಉಪಾಸಕರು, ಅಂದರೆ ಪ್ರಕೃತಿಯ ಉಪಾಸಕರು.
ಹ್ಮ್.
ಅಲ್ಲಿ ಗೋಕರ್ಣೆ ಭದ್ರಕರ್ಣಿಕ ಅಂತ ಹೇಳಿದೆ ಪುರಾಣಗಳಲ್ಲಿ ಇವುಗಳಲ್ಲಿ ಎಲ್ಲ. ಆದ್ದರಿಂದ ಈ ಗೋಕರ್ಣದ ಈ ಶಕ್ತಿ 18 ಶಕ್ತಿಪೀಠಗಳಲ್ಲಿ ಗೋಕರ್ಣದ ಭದ್ರಕರ್ಣಿಕ ಪೀಠವೂ ಒಂದು.
ಭದ್ರಕಾಳಿ, ಭದ್ರಕಾಳಿ.
ಹೌದು, ಅದನ್ನು ನೋಡಲಿಕ್ಕೆ ಅಂತ ಇಲ್ಲಿಗೆ ಬರ್ತಾರೆ.
ಹ್ಮ್ ಹ್ಮ್.
ಇನ್ನೊಂದಂದರೆ ಅವರು ವೇದಾರ್ಥವನ್ನು ಜ್ಞಾನಕ್ಕಾಗಿ ತಪಸ್ಸು ಮಾಡುವುದಕ್ಕಾಗಿ ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದು ಗೋಕರ್ಣ. ಆಗ ಗೋಕರ್ಣದಲ್ಲಿ ವೇದಾಧ್ಯಯನ, ವೇದ ಇದು ಹೆಚ್ಚು ಪ್ರಚಲಿತವಾಗಿತ್ತು. ಇಲ್ಲಿಗೆ ಬರ್ತಾರೆ.
ಅವರ ಪಾಂಡಿತ್ಯ ಅಂದರೆ ಭಾಳ ವಿಶೇಷವಾದದ್ದು, ಅವರ ಮೇಧಾಶಕ್ತಿಯು ಭಾಳ ವಿಶೇಷವಾದದ್ದು. ಅದು ಎಷ್ಟೇ ದಪ್ಪ ಪುಸ್ತಕ ಆಗಿರಲಿ, ಒಮ್ಮೆ ಅದನ್ನು ಓದಿದರೆ ಅದನ್ನು ಸರಿಯಾಗಿ ಹೇಳೋದಿಲ್ಲ, ತಿರುಮುರುವಾಗಿ ಕೂಡ ಹೇಳಬಲ್ಲಂತಹ ಅಗಾಧ ಪಾಂಡಿತ್ಯ. ನೂರಾರು ವರ್ಷಗಳ ಹಿಂದೆ ಆಗಿ ಹೋದಂತಹ, ಮುಂದೆ ಆಗುವಂತಹ ಸೂರ್ಯಗ್ರಹಣ ಚಂದ್ರಗ್ರಹಣದಂತಹ ಈ ಜ್ಯೋತಿಷ್ಯ ಈ ಇದರದ್ದು ಅವರು ಕ್ಷಣದಲ್ಲಿ, ಅಂದರೆ ಒಂದು 5 ನಿಮಿಷದಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಗಣಿಸಿ ಹೇಳುವಷ್ಟು ಗಣಿತದಲ್ಲಿ ಅದ್ಭುತವಾದಂಥ ಮೇಧಾಶಕ್ತಿ ಅವರದ್ದು.
ಹ್ಮ್ ಹ್ಮ್.
ಅಂತಹ ಇವರು ಗೋಕರ್ಣಕ್ಕೆ ಬರ್ತಾರೆ. ಇಲ್ಲಿ ಗೋಕರ್ಣದಲ್ಲಿ ಯಾರಿಗೂ ಆಗ ಅವರ ಪರಿಚಯ ಇಲ್ಲ, ಗಣಪತಿ ಮುನಿಗಳ ವಿದ್ವತ್ತಿನ ಪರಿಚಯ ಇಲ್ಲ.
ಬಂದು ಎಲ್ಲಿ ಅಲ್ಲ ಅಲ್ಲ, ಬಂದು ಎಲ್ಲಿ ನಿಲ್ತಾರೆ ಅವರು?
ಅವರಿಲ್ಲಿ ಗೋಕರ್ಣದಲ್ಲಿ ಒಬ್ಬರ ಮನೆಯಲ್ಲಿ ತಂಗುತ್ತಾರೆ, ನಾಗಬೀದಿಯಲ್ಲಿ ಒಂದು ಮನೆಯಲ್ಲಿ.
ದೇವಸ್ಥಾನದಲ್ಲಿ?
ಇವನ್ ದಿವಸ ಅಲ್ಲಿ ವೇದ ಶಾಲೆಗೆ ಕೃಷ್ಣ ಭಟ್ ಮಯ್ಯರ್ ಅಂತ ಅವರ ವೇದ ಶಾಲೆಗೆ ಹೋಗಿ ಬರುವ ಸಮಯದಲ್ಲಿ ಬೆಳಿಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ಅವನಿಗೆ ಗೊತ್ತಾಗ್ತದೆ ಯಾರೋ ಬಂದಿದ್ದಾರೆ ಅಂತ, ಬೇರೆ ದೇಶದವರು, ಬೇರೆ ಊರಿನವರು. ಆಗ ಇವನು ಅಲ್ಲಿ ಹೋಗಿ ಅವರ ದರ್ಶನ ಮಾಡಿ ದಿವಸ ಎರಡು, ಅಂದರೆ ಬರುವಾಗ ಹೋಗಿ ಒಟ್ಟು 4 ಬಾರಿ ದರ್ಶನ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರ ಆ ಕೋಣೆಯ ಹತ್ತಿರ ಕೂತ್ಕೊಂಡು ಹೋಗ್ತಾ ಇದ್ದ. ಅವ್ರಿಗೆ ಕನ್ನಡ ಬರೋದಿಲ್ಲ, ಅವರಿಗೆ ತೆಲುಗು,
ಹ್ಮ್.
ಇವನಿಗೆ ಕನ್ನಡ, ಇವನಿಗೆ ತೆಲುಗು ಬರೋದಿಲ್ಲ. ಹೀಗೆ ಇರುವಾಗ ಒಂದು ದಿವಸ ಅವರು ಅವನಿಗೆ ಸಂಜ್ಞಾಪೂರ್ವಕ ಕೇಳ್ತಾರೆ, ನೀನು ಯಾಕೆ ದಿವಸ ಇಲ್ಲಿ ಬಂದು ಕೂತು ಹೋಗ್ತೀಯ ಅಂತ.
ಬರ್ತೀಯಾ ಇಲ್ಲಿ?
ಅವಾಗ ಇವನು ಕನ್ನಡದಲ್ಲೇ ಹೇಳ್ತಾನೆ, ಆದರೆ ಕನ್ನಡಕ್ಕೆ ಮತ್ತು ತೆಲುಗು ಬಹಳ ಹತ್ತಿರದ ಸಂಬಂಧ ಇದೆ, ಗೊತ್ತಾಗ್ತದೆ ಯಾರಿಗಾದರೂ.
ಕೆಲವರು ಹೌದು.
ಆದರೆ ಅವರಿಗೆ ಹೆಚ್ಚು ದಿವಸ ಕಾಲ ಹಿಡಿಲಿಲ್ಲ, ಅವರು ನಿರರ್ಗಳವಾಗಿ ಮುಂದೆ ಕನ್ನಡ ಕಲ್ತು ಬಿಡ್ತಾರೆ.
ಹ್ಮ್.
ಅಂದರೆ ಅವರ ಮೇಧಾಶಕ್ತಿ ಆಗಿದೆ. ಯಾಕೆ ಬರ್ತೀಯ ಅಂತ. ಆವಾಗ ಅವನು ಹೇಳ್ತಾನೆ, ನಾನು ನಿಮ್ಮ ದರ್ಶನದ ಒಂದು ಇದಕ್ಕಾಗಿ ಬರ್ತಾ ಇದ್ದೇನೆ, ಹೊರತಾಗಿ ಇನ್ನೇನೂ ಇಲ್ಲ, ನಿಮಗೆ ತೊಂದರೆ ಆದರೆ ನಾನು ಬರುವುದಿಲ್ಲ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಹಾಗೇನಿಲ್ಲ, ನೀನು ಬಂದು ಹೋಗಬಾರ್ದು ಅಂತ ಹೇಳ್ತಾರೆ ಅವರು. ಆ ನಂತರ ಅವರು ಬಂದ ಉದ್ದೇಶ ಇಲ್ಲಿ ಉಮಾಮಹೇಶ್ವರ ತಪೋವನದಲ್ಲಿ ವೇದಾರ್ಥಕ್ಕಾಗಿ ತಪಸ್ಸು ಮಾಡುವುದು. ಅದಕ್ಕಾಗಿ ಅವರು ಬಂದ ನಂತರದಲ್ಲಿ ಕೆಲವು ದಿನ ಕಳೆದಾಗ ಇಲ್ಲಿ ಊರವರಿಗೆ ಅವರ ಪಾಂಡಿತ್ಯ ಗೊತ್ತಾಗ್ತದೆ.
ಅದು ಉಮಾಮಹೇಶ್ವರ ತಪೋವನ ಎಲ್ಲಿದೆ?
ಅದು ಇಲ್ಲಿ ಓಂ ಬೀಚ್ ಅಂತ ಹೇಳ್ತಾರಲ್ಲ, ಅದರ ಮೇಲ್ಗಡೆ ಆಚೆ ಕಡೆ ಇದೆ.
ಹಾಂ, ಅಂದರೆ ಬೀಚ್ ಕ್ರಾಸ್ ಮಾಡಿ ಹೋಗ್ಬೇಕಾ?
ಅಲ್ಲ, ಈ ಗುಡ್ಡದ ಮೇಲಿಂದೇ ಹೋಗ್ಬೋದು.
ಅಲ್ಲಿ ಏನಾದರೂ ಉಂಟಾ ದೇವಸ್ಥಾನ?
ದೇವಸ್ಥಾನ ಇದೆ, ದೇವಸ್ಥಾನ ಇದೆ.
ಅಲ್ಲ, ಇವ್ರದ್ದು ಏನಾದರೂ ಅಲ್ಲಿ ತಪಸ್ಸು ಮಾಡಿದ್ದು ಏನಾದರೂ?
ಇಲ್ಲ ಇಲ್ಲ, ಅದೆಲ್ಲ ಈಗ ಇಲ್ಲ, ಎಲ್ಲ ತೆಗೆದುಬಿಡ್ತಾರೆ.
ಅದೇನಿಲ್ಲ.
ಅಲ್ಲಿ ಒಂದು ಕುಟೀರ ಊರಿನವರು ಕಟ್ಟಿಕೊಟ್ಟಿದ್ರು, ಅಲ್ಲಿ ಇದ್ರು ಅವರು.
ಹ್ಞೂ
ಆಗ ಅವರಿಗೆ ವೇದವನ್ನು, ಆಗ ವೇದ ಪುಸ್ತಕಗಳು ಲಭ್ಯ ಇಲ್ಲ, ಎಲ್ಲೋ ಅಲ್ಲಲ್ಲಿ ಕೆಲವೇ ಕೆಲವು ಪುಸ್ತಕಗಳು ಯಾರೆಲ್ಲಾದರೂ ಇರ್ತಾಯಿದ್ರು. ಆಗ ಒಬ್ಬರ ಅನಂತೋಪಾಧ್ಯಾಯರು ಅಂತ ಒಬ್ಬರ ಮನೆಯಲ್ಲಿ ಆ ಪುಸ್ತಕ ಇದೆ ಅಂತ ಗೊತ್ತಾಗ್ತದೆ. ಅವರು ದಿವಸ ಒಂದು ತಾಸು ನೋಡ್ಕೊಂಡು ಹೋಗ್ಬೋದು ಅಂತ ಇವರಿಗೆ ಹೇಳ್ತಾರೆ ವೇದದ ಆ ಪುಸ್ತಕವನ್ನು. ಅವರು ದಿವಸ ಸುಮಾರು 4 ಗಂಟೆ ವೇಳೆಗೆ ಸಂಜೆ ಹೋಗಿ ನೋಡ್ಕೊಂಡು ಒಂದು ತಾಸು ಓದ್ಕೊಂಬರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ.
ದಿವಸ ಒಂದು ವಾರದೊಳಗೆ ಅದನ್ನು ಓದಿ ಮುಗಿಸ್ತಾರೆ. ಓದಿ ಮುಗಿಸಿದ ನಂತರ ಆ ಅನಂತೋಪಾಧ್ಯಾಯರಿಗೆ ಒಂದು ಸಂಶಯ ಬರ್ತದೆ, ಏನು ಆಡಂಬರಕ್ಕೆ ಬರ್ತಾನೋ ಇದಕ್ಕೆ ಬರ್ತಾನೋ, ಯಾಕೆಂದರೆ ನಮಗೆ ಒಂದು ವೇದವನ್ನು ಕಲೀಲಿಕ್ಕೆ ಕಡಿಮೆ ಅಂದರೂ ಒಂದು 8-10 ವರ್ಷಗಳ ಬೇಕು ಸರಿಯಾಗಿ ಅದನ್ನು ತಿಳಿಲಿಕ್ಕೆ, ಕಲೀಲಿಕ್ಕೆ. ದಿವಸಕ್ಕೆ ಒಂದೊಂದು ಇದನ್ನು ಪುಸ್ತಕ ನೋಡಿ ಹೋಗ್ತಾನಲ್ಲ. ಕಡೆಗೆ ಅವರು ಕೇಳ್ತಾರೆ, ವೇದ ಓದಿ ಮುಗೀತಾ ಕೇಳ್ತಾರೆ. ಹೌದು ಅಂತ ಹೇಳ್ತಾರೆ ಅವರು. ಎಲ್ಲಿ ಸ್ವಲ್ಪ ಹೇಳಿ ನಾನು ಕೇಳ್ತೇನೆ ಅಂತ ಹೇಳ್ತಾರೆ ಅವರು. ಆವಾಗ ಅವರು ಪದ್ಮಾಸನ ಹಾಕಿ ಕೈ ಮುಗಿದು ಕೂತು ನಿರರ್ಗಳವಾಗಿ ಆ ವೇದವನ್ನೇ ಹೇಳ್ತಾರೆ. ಆವಾಗ ಇವರಿಗೆ ಗೊತ್ತಾಗ್ತದೆ ಇವರು ಒಬ್ಬ ಮಹಾ ತಪಸ್ವಿಗಳು, ಮೇಧಾವಿಗಳು, ಸಂತರು ಇವರು ಅಂತ. ಅವರ ಶಕ್ತಿ ಅರಿವಾಗ್ತದೆ. ಹೀಗೆ ಅವರ ರೂಪ, ಅವರ ವ್ಯಕ್ತಿತ್ವ ಅರಿವಾಗ್ತದೆ ಗೋಕರ್ಣಕ್ಕೆ. ಆ ನಂತರ ಅವರ ಉಮಾಮಹೇಶ್ವರ ತಪೋವನದಲ್ಲಿ ತಪಸ್ಸು ಮಾಡುವ ಸಮಯದಲ್ಲಿ ಕೆಲವರು ಇಲ್ಲಿಯ ಗೋಕರ್ಣದ ಯುವಕರು, ಕೆಲವರು ಜ್ಯೋತಿಷ್ಯವನ್ನು, ಕೆಲವರು ವ್ಯಾಕರಣವನ್ನು, ಕೆಲವರು ವೇದವನ್ನು, ಹೀಗೆ ಬೇರೆ ಬೇರೆ ಗ್ರಂಥಗಳ ಅಧ್ಯಯನಕ್ಕಾಗಿ ಅವರಲ್ಲಿ ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಕೃಷ್ಣಾಪುರ ಅಂತ ಇದೆ,
ಇಲ್ಲಿಯಾ?
ಕೋಟಿ ತೀರ್ಥದ ದಂಡೆ ಮೇಲೆ.
ಹ್ಮ್
ಅಲ್ಲಿ ಈ ಬಿಡುವಿನ ದಿವಸದಲ್ಲಿ ಅವರು ಜನರಿಗೆ, ಆ ಹುಡುಗರ ಒಂದೊಂದು ವಿಷಯವನ್ನು ಕೊಡ್ತಾಯಿದ್ರು. ಅದನ್ನು ಅವರು ವ್ಯಾಖ್ಯಾನ ಮಾಡಬೇಕು ಆ ದಿವಸ. ಹೀಗೆ ನಡೀತಾ ಇರ್ತದೆ. ಆಗ ಈ ದೈವರಾತ ಅಲ್ಲಿ ಅಡಿಗೆ ಮಾಡಲಿಕ್ಕೆ ಇದ್ದವನು. ಅಂದರೆ ಗೋಕರ್ಣದಿಂದ ಅವರು ಉಮಾಮಹೇಶ್ವರ ತಪೋವನಕ್ಕೆ ಹೋದಾಗ
ಹ್ಮ್
ಅವರ ಹೆಂಡತಿ ವಿಶಾಲಾಕ್ಷಮ್ಮ ಅಂದರೆ ಅವರು ಭಾಳ ಸಿರಿವಂತ ಮನೆತನದವಳು. ಅವಳಿಗೆ ಅಡಿಗೆ ಇದು ಏನು ಬರ್ತಿರಲಿಲ್ಲ.
ಹ್ಮ್ ಹ್ಮ್
ಊರಿನಲ್ಲಿದ್ದಾಗ ಯಾರು ಅಡಿಗೆ ಮಾಡಿ ಇದು ಮಾಡ್ತಾಯಿದ್ರು. ಅಲ್ಲಿ ಆ ನಿರ್ಜನ ಪ್ರದೇಶದಲ್ಲಿ ಯಾರೂ ಹೋಗಲಿಕ್ಕೆ ತಯಾರಾಗೋದಿಲ್ಲ. ಆಗ ಅವರ ಅಲ್ಲಿಗೆ ಅಡಿಗೆ ಮಾಡಲಿಕ್ಕೆ ದೈವರಾತ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸುಮಾರಷ್ಟು ಸಂವಾದ ಇದು ಎಲ್ಲ ನಡೀತದೆ. ಆವಾಗ ಲಾಸ್ಟಿಗೆ ಅವನು ಹೇಳ್ತಾನೆ, ನೀವು ಅದು ನನ್ನ ಇದರ ಬಗ್ಗೆ ಯಾವ ಅನುಮಾನ ಪಡೋದು ಬೇಡ. ಇಡೀ ಭಾರತದ ಯಾವ ಯಾವ ಪ್ರದೇಶದ ಅಡಿಗೆ ಬೇಕಾದರೂ ನಾನು ಮಾಡಿ ಬಡಿಸಬಲ್ಲೆ. ಅಂದರೆ ರಾಮದಾಸ ಸ್ವಾಮಿಗಳ ಜೊತೆಯಲ್ಲಿ ಹೋಗುವಾಗ ಇವನು ಅಲ್ಲೇ ಅಡಿಗೆ ಮನೆಯಲ್ಲಿ ಆ ಎಲ್ಲ ಮಹಾರಾಷ್ಟ್ರದ್ದು ಬೇರೆ ಬೇರೆ ರಾಜ್ಯಗಳ ಅಡಿಗೆಯನ್ನು ರೂಢಿಸಿಕೊಂಡಿದ್ದ.
ಹ್ಮ್.
ಅವನಿಗೆ.